ಗುರು ಎಲ್ರಿಗೂ ನಮಸ್ಕಾರ, ನಿಮ್ಮೆಲ್ರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನೀವೇನಾದರೂ ನಮ್ಮ golden pets Kannada YouTube ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆಯೇ ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಆಲ್ನಲ್ಲಿ ಸೆಟ್ ಮಾಡ್ಕೊಳ್ಳಿ. ಗುರು ಹಾಗಿದ್ರೆ ಈಗ ನೀವು ನೋಡ್ತಾ ಇರ್ಬೋದು ಇಲ್ಲಿ ಬ್ಲೂ ಡೈಮಂಡ್ ಗಪ್ಪೀಸ್ನ ನಾನು ಇಲ್ಲಿ ಕವರೊಳಗೆ ಹಾಕಿಟ್ಕೊಂಡಿದ್ದೀನಿ. ಇದೇನಿಲ್ಲ, ಮೊನ್ನೆ ಗಿವ್ ಅವೇ ಮಾಡಿದ್ದೆ, ಅದರಲ್ಲಿ ವಿನ್ನರ್ ಕೂಡ ಅನೌನ್ಸ್ ಮಾಡಿದ್ದೆ. ಅದರದ್ದು ವಿನ್ನರ್ಗೆ ಇದನ್ನ ಗಪ್ಪೀಸ್ನ ಕಳಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಸೋಮವಾರನೇ ಕಳಿಸ್ಬೇಕಿತ್ತು, ಹೋದ ಸೋಮವಾರ. ಆದರೆ ಒಂದು ವಾರ ಬಿಟ್ಟು ಕಳಿಸ್ತಾ ಇದ್ದೀನಿ. ಯಾಕಂದರೆ ನನ್ನ ಫೋನ್ ಸರಿ ಇರಲಿಲ್ಲ, ಅದಕ್ಕೆ ಡಿಸ್ಪ್ಲೇ ಎಲ್ಲ ಹೋಗಿತ್ತು, ಆವಾಗವಾಗ ಓಪನ್ ಆಗ್ತಾಯಿತ್ತು, ಅದಕ್ಕೆ ತುಂಬ ಲೇಟ್ ಆಯ್ತು ಕಳಿಸೋದು. ಇವತ್ತಾದರೆ ಕಳಿಸ್ತಾ ಇದ್ದೀನಿ ಅದನ್ನ. ಇನ್ನು ಗಿವ್ ಅವೇ ಎಲ್ಲ ಸರಿಯಾದ ರೀತಿಲಿ ಆಗಿತ್ತು. ಆದರೆ ಗಿವ್ ಅವೇ ಮಾಡಿ ಆದ್ರ ಮೇಲೆ ಇನ್ನೊಬ್ಬ ಯಾರೋ ಫೇಕ್ ಐಡಿಯಿಂದ ಕಮೆಂಟ್ ಎಲ್ಲ ಮಾಡೋಕ್ಕೆ ಶುರು ಮಾಡ್ದೆ. ಅದರಲ್ಲಿ ಯಾರು ವಿನ್ನರ್ ಅಂತಲೇ ಗೊತ್ತಾಗಿರಲಿಲ್ಲ, ನನಗಂತೂ ಸಖತ್ ಕನ್ಫ್ಯೂಸ್ ಆಗಿತ್ತು. ಆಮೇಲೆ ಇಬ್ಬರ ಹತ್ರನೂ ಅಡ್ರೆಸ್ ಎಲ್ಲ ಕಳ್ಸೋಕ್ಕೆ ಹೇಳಿದವಾಗ ಒಂದು ಕನ್ಫರ್ಮ್ ಆಯಿತು ಯಾರು ಫೇಕು ಹಾಗೆ ಯಾರು ಒರಿಜಿನಲ್ ವಿನ್ನರ್ ಅಂತ ಹೇಳಿ. ಆಮೇಲೆ ಒರಿಜಿನಲ್ ವಿನ್ನರ್ನ ಕಂಡುಹಿಡಿದು ಕಳಿಸ್ತಾ ಇದ್ದೀನಿ.
ಗುರು ಇನ್ನೂ ಅಷ್ಟೇ ಅಲ್ಲದೆ ಅವನು ಕಮೆಂಟ್ ಕೂಡ ಮಾಡಿದ್ದ, ನೀನು ಬರೀ ನಿನ್ನ ಫ್ರೆಂಡ್ಸ್ನ ವಿನ್ನರ್ ಆಗೋಂಗೆ ಸೆಟ್ ಮಾಡಿದ್ದೆ ಅಂತ ಹೇಳಿ. ಆ ಥರ ಎಲ್ಲ ಯಾವುದೇ ಥರ ಏನೂ ನಡೆದಿಲ್ಲ. ಅವ್ರು ಹರೀಶ್ ಅನ್ನೋರು ನನಗೆ ಯಾರಂತಲೇ ಗೊತ್ತಿಲ್ಲ. ಅವ್ರಿರೋದು ಉಡುಪಿಲಿ, ನಾನಿಲ್ಲಿ ಚಿಕ್ಕಮಂಗ್ಳೂರಲ್ಲಿರೋದು. ಸೊ ಅವ್ರು ಯಾರಂತಲೂ ನನಗೆ ಪರಿಚಯ ಇಲ್ಲ. ಆದರೂ ನಾನು ಅವರಿಗೆ ಫ್ರೀಯಾಗಿ ಗಪ್ಪೀಸ್ನ ಕಳಿಸ್ತಾ ಇದ್ದೀನಿ. ಇದು ನಿಮಗೇನು ಅನಿಸುತ್ತೆ? ನಾನು ನನ್ನ ಫ್ರೆಂಡ್ಸ್ನ ಬರೋ ಹಂಗೆ ಸೆಟ್ ಮಾಡಿದ್ದೀನ ಅಥವಾ ನಿಜವಾಗ್ಲೂ ಗಿವ್ ಅವೇನ ಮಾಡ್ತಾಯಿದ್ದೀನ ಅಂತ ಹೇಳಿ ನಿಮಗೇನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಗುರು ಹಾಗೆ ನೋಡ್ತಾ ಇರ್ಬೋದು, ಇದೆಲ್ಲ ಇವತ್ತಿಂದು ಆರ್ಡರ್ಗಳು. ಇಲ್ಲೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನೋಡ್ತಾ ಇರ್ಬೋದು, ಇದು ಮೊಯ್ನಾ ಕಲ್ಚರು. ಈ ರೀತಿ ಈಸ್ಟೆಲ್ಲ ಹಾಕಿ ಮೊಯ್ನಾನ ಪ್ಯಾಕ್ ಮಾಡಿರ್ತೀನಿ. ಇವತ್ತು 3 ಕಲ್ಚರೇನೋ ಆರ್ಡರ್ ಬಂದಿತ್ತು ಮೊಯ್ನಾ. ಅದು ಬಿಟ್ಟರೆ ಮತ್ತೆ ಎಲ್ಲ ಫಿಶಸ್ಗಳೇ. 3 ಕಲ್ಚರ್ ಇದೆ ಇಲ್ಲಿ ಮೊಯ್ನದ್ದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಗಿವ್ ಅವೇ ವಿನ್ನರ್ಗೆ ಕೊಡೋಕ್ಕಂತೇಳಿ ಇಲ್ಲಿ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಬ್ಲೂ ಡೈಮಂಡ್ ಗಪ್ಪೀಸು, ಒಂದು ಮೇಲ್ ಹಾಗೆ ಒಂದು ಫಿಮೇಲ್ ಇದೆ. ಅದು ಬಿಟ್ಟರೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ವೈಟ್ ಟೆಕ್ಸಿಡೋ ಒಂದು ಪೇರ್ ಆರ್ಡ್ರ್ ಬಂದಿತ್ತು, ಅದನ್ನ ಕೂಡ ಇಲ್ಲಿ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಗುರು ಇನ್ನು ಸುಮಾರು ಜನಿಗೆಲ್ಲ ವಾಟ್ಸಪ್ಪಲ್ಲಿ ರಿಪ್ಲೈ ಬಂದಿರಲ್ಲ ಮೀನು ಬೇಕಾದವರಿಗೆ. ಯಾಕಂದರೆ ನನ್ನ ಫೋನ್ ಸರಿ ಇಲ್ಲ, ಹಾಳಾಗಿದೆ, ಅದಕ್ಕೆ ಯಾರಿಗೂ ರಿಪ್ಲೈ ಕೊಡೋಕ್ಕಾಗ್ತಾಯಿಲ್ಲ. ಈ ವಿಡಿಯೋ ಎಲ್ಲ ನಾನು ಇನ್ನೊಂದು ಫೋನಲ್ಲಿ ಮಾಡ್ತಾಯಿದ್ದೀನಿ. ನನ್ನ ಫೋನ್ ಸರಿಯಾದ್ರ ಮೇಲೆ ಎಲ್ಲರಿಗೂ ರಿಪ್ಲೈ ಸಿಗುತ್ತೆ. ಹಾಗೆ ಇನ್ನು ಯಾರ್ಯಾರ್ದು ಸುಮಾರು ಜನದ ಆರ್ಡ್ರೆಲ್ಲ ಪೆಂಡಿಂಗ್ ಇತ್ತಲ್ಲ, ಅದೆಲ್ಲ ಆರ್ಡ್ರು ಇವತ್ತು ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಫೈನಲ್ ಆಗಿ ಈ ಥರ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ ಕಾರ್ಡ್ಬೋರ್ಡ್ ಬಾಕ್ಸಲ್ಲಿ ಹಾಕಿ. ಇದು ಗಿವ್ ಅವೇ ವಿನ್ನರ್ದು. ನೋಡ್ತಾ ಇರ್ಬೋದು, ಇಲ್ಲಿ ಹೆಸರು ಹರೀಶ್ ಭಂಡಾರಿ ಅಂತಿದೆ. ಹಾಗೆ ಅವ್ರದ್ದು ಅಡ್ರೆಸ್ಸು ಹೆಬ್ರಿ ತಾಲೂಕು, ಉಡುಪಿ ಡಿಸ್ಟಿಕ್ ಅಂತ ಹೇಳಿ ಇದೆ. ಇದು ಗಿವ್ ಅವೇ ವಿನ್ನರ್ದು. ಹಾಗೆ ಇಲ್ಲಿನ ಎರಡು ಏನು ನೋಡ್ತಾ ಇದ್ದೀರಾ, ಇದು ಕಸ್ಟಮರ್ದು ಮೊಯ್ನಾ ಕಲ್ಚರ್ ಹಾಗೆ ವೈಟ್ ಟೆಕ್ಸ್ಚರ್ಡ್ ಗಪ್ಪೀಸ್ ಎಲ್ಲ ಆರ್ಡರ್ ಮಾಡಿದ್ರು ಅವ್ರದ್ದು. ಇನ್ನು ಗಿವ್ ಅವೇ ವಿನ್ನರ್ ಹತ್ರ ನಾನು 1 ರೂಪಾಯಿ ದುಡ್ಡು ಕೂಡ ಇಸ್ಕೊಂಡಿಲ್ಲ, ಅವರಿಗೆ ಫ್ರೀಯಾಗಿ ಗಪ್ಪೀಸ್ನ ಕಳಿಸಿದ್ದೀನಿ. ಹಾಗೆ ಇದಿಷ್ಟು ಇವತ್ತಿನ ಒಂದು ಅಪ್ಡೇಟ್ ಆಗಿತ್ತು. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಏನಾದರೂ ಇದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಸಿಗೋಣ ಒಂದು ಮುಂದಿನ ವಿಡಿಯೋದಲ್ಲಿ. ಬಾಯ್.